ಸಂಜೆ ಮುಂದೆ ನಮ್ಮ ಗೂಡ್ನ ನಾವು ಸೇರ್ಕೊಳ್ಳೋನು ಅಂತ ಹೇಳ್ಕೇಶನ್. ಅದು ಒಂದು ನಮ್ಮ ಹಕ್ಕು. ಒಂದು ಹತ್ತು ಒಂದು ಹತ್ತು ಬೈ ಹತ್ತಿದ್ರು ಸರಿ, ಒಂದು ನಾಲ್ಕು ತಗಡಾದ್ರೂ ಸರಿ ಅಂತ ಹೇಳ್ಕೇಶನ್ ನಾವು ಆ ಗೂಡ್ನಾಗ ಚಂತಕ ಯಾರ ಮನ್ಯಾಗಾರ ಯಾರ ಹೊಲಕರ ಹೋಗಿ ಬಂದು ನಮ್ಮ ಮನ್ಯಾಗ ನಾವು ಖಾರ ನೀರಾಗಲಕ ತಿನ್ಕೊಂಡು ನಮಗೊಂದು ನೆಲೆ ಇರ್ಬೇಕನ್ನೋದು ನಮ್ದು ಒಂದು ಹಿರಿಯರ ಒಂದು ಪ್ರತೀತಿ. ಸೊ ಇಂಥ ಸಂದರ್ಭದಲ್ಲಿ ಅವ್ರದ್ದೇ ಆದ ದಬ್ಬಾಳಿಕೆ, ಅವ್ರದ್ದೇ ಆದಂಥ ಒಂದು ಅಹಮನ್ನ ತೋರಿಸಿ ನಮಗೆ ಒಂದು ಯಾವುದೇ ಒಂದು ರೀತಿ ಹೇಳ್ದೆ ಕೇಳದೆ ದಿಢೀರ್ನ ಬಂದ್ ಕೇಶಿಂದ ಮಾಡ್ಲಿ, ಅವ್ರು ಅವ್ರದ್ದೇ ಆಗಿದ್ದಂಥ ಕರ್ತವ್ಯ ಅವ್ರು ಮಾಡ್ಲಿ. ನಮ್ ನಮ್ಮನ್ನ ನೋಡ್ಬೇಕಲ್ಲ, ನಮ್ಮಿಂದ ಅವರು, ಅವರಿಂದ ನಾವಲ್ಲ, ನಾವೆಲ್ಲ ಅವ್ರನ್ನ ಇದು ಮಾಡೋದಕ್ಕೇನೆ ಅವರೊಂದು ಸ್ಥಾನದಲ್ಲಿ ಇರ್ತಾರಂದ್ರೆ ನಮ್ಮ ಕಷ್ಟ ನೋವುಗಳನ್ನ ಆಗ್ಲಿಲ್ಲ ಅಂದ್ರೆ ಅವ್ರಿಗಂತ ಒಂದು ಮಾನವೀಯತೆ, ನಮ್ಮ ಒಂದು ಹಕ್ಕನ್ನ ನಾವು ಕೇಳ್ತಾ ಇದ್ದೇವೆ ಹೊರತು ಅವ್ರಿಗೇನ್ ನಮ್ ಬೇರೆ ಭಿಕ್ಷೆ ಬೇಡ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಮನೆಗಳನ್ನ ಕೆಡಬೇಕಾದ್ರೆ, ರೋಡ್ ಅಗಲೀಕರಣ ಮಾಡ್ಬೇಕಾದ್ರೆ ಅದು ಯಾವತ್ತಿತ್ತು ಏನಿತ್ತು ಅಂತ ನೋಡ್ಕೋಬೇಕಾಗಿತ್ತು. ಒಬ್ಬ ಅಧಿಕಾರಿ ಆಗಿರ್ಬೋದು, ಇನ್ನಿತರ ಯಾವುದೇ ಒಂದು ಅಧಿಕಾರವನ್ನ ಅವರು ದುರುಪಯೋಗ ಮಾಡಿಕೊಂಡು ಬಂದು ನಮ್ಮ ಸೂರನ್ನ ಎಷ್ಟೋ ಮಕ್ಕಳು ಮರಿ ನಮ್ ಎಷ್ಟೋ ವರ್ಷಗಳಿಂದ ಕಟ್ಕೊಂಡ್ ಬಂದಂತ ಸಂಸಾರ ಒಂದ್ ಒಂದ್ ತ-, ನಾಲ್ಕು ತಗಡು ಹಾಕೋಕ್ಕಾಗಲ್ರಿ. ಅಂತ ಸಂದರ್ಭದಲ್ಲಿ ಸಾವಿರಾರು ವರ್ಷಗಳತ್ತಲೇ ನಾವು ಆ ಮನೇಲಿ ಇದ್ದೀವಿ, ಬಂದ್ ದಿಢೀರ್ನ ಕೆಡುತ್ತಾರಂದ್ರೆ ಅದು ಎಂತ ಮಾನವೀಯತೆ ಅವ್ರದ್ದು. ಸೊ ಇಂಥ ಸಂದರ್ಭ.
ನೀವು ಅಭಿವೃದ್ಧಿ ಹರಿಕಾರರು ಅಂತ ಹೇಳಿ ಜನ ನಿಮ್ಮನ್ನ ಆರಿಸಿ ತಂದಿದ್ದಾರೆ. ಅಧಿಕಾರಿಗಳಿಗೆ ನೀವು ಹೇಳ್ಬೋದಾಗಿತ್ತು ಸರ್, ಹಂಗ್ ಮಾಡ್ಬೇಡ್ರಿ, ನೋಡ್ರಿ ಬಡ ಬಡವ್ರು ಅದಾರ ನೋಡ್ಕೊಂಡು ನೀವು ಇದನ್ನ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೋದಾಗಿತ್ತು. ಆದ್ರೆ ನೀವು ಆ ಕೆಲಸ ಮಾಡ್ಲಿಲ್ಲ. ಇಲ್ಲ ಅವ್ರಿಗೆ ಕರೆಸ್ಬಿಟ್ಟು ಮೀಟಿಂಗ್ ಮಾಡ್ಬಿಟ್ಟು ಅವ್ರಿಗೆ ಏನಾದ್ರೂ ಒಂದು ನೆಲೆ ತೋರ್ಸ್ಬೇಕಾಗಿತ್ತು, ತಾವು ತೋರಿಸ್ಲಿಲ್ಲ. ಯಾಕಪ್ಪ ಅಂದ್ರ ನಮ್ಮ ಊರಿನ ಮಾತು ನಮ್ಮ ಊರೊಳಗೆ ಇರ್ಬೇಕಾಗಿತ್ತು. ಇದು ಇಲ್ಲಿ ತನ ಬಂದದಂದ್ರ ಅದು ನೀವ್ ಅರ್ಥ ಮಾಡ್ಕೋಬೇಕು, ನಾವೇನು ಹೇಳಂಗಿಲ್ಲ. ಈ ಒಂದು ವಿಷಯ ಎಲ್ಲಾ ಕಡೆ ಹರಡಿದೆ. ಯಾಕಪ್ಪ ಅಂದ್ರೆ ನಿಮ್ಮ ಈ ಊರನ್ ಊರನ್ ಗೌಡ್ರ ಅಂದ್ರ ನಮ್ಮ ಊರನ್ ವಿಷಯ ನಮ್ಮ ಊರಾಗೆ ಇತ್ತು ಇಲ್ಲಿ ತನ. ಈ ಒಂದು ಕೃತ್ಯ ಮಾಡಿ ಯಾಕಂದ್ರೆ ಮನಸ್ಸು ಬಾಳ ಒಡೆದ್ಬಿಟ್ಟವ ಎಲ್ಲರೂ. ಆ ತರ ಆಗ್ಬಾರ್ದಾಗಿತ್ತು. ಇದು ನಮಗೂ ಕೂಡ ಬಾಳ ನೋವಾಗಿದೆ. ಇದು ಅಶೋಕ್ ಗೌಡ್ರು ಅದಾರ ಅಂತ ಹೇಳ್ಬಿಟ್ಟು ಇದು ಒಂದ್ ನ್ಯಾಯ ಸಿಗ್ತದಂತ ನನಗೂ ಒಂದು ಕಾನ್ಫಿಡೆನ್ಸ್ ಇದೆ. ಇಲ್ಲ ಅಂದ್ರ ಯಾವ ಆ ಬಡಪಾಯಿಗಳು ಎಲ್ಲಿ ಹೋಗ್ಬೇಕಾಗಿತ್ತು, ಯಾರಿದ್ರು ಅವರಿಂದ? ಅದನ್ನ ನೀವು ಅರ್ಥ ಮಾಡ್ಕೊಂಡು ಈಗಾದ್ರೂ ಟೈಮ್ ಮಿಂಚಿಲ್ಲ, ಅವ್ರನ್ನೆಲ್ಲ ಕರ್ಸ್ಬಿಟ್ಟು ಒಂದೇನಾದ್ರೂ ಅವ್ರಿಗೆ ನೆಲೆ ಮಾಡ್ಕೊಟ್ಟು ಮುಂದೆ ಅವ್ರನ್ನ ವಿಶ್ವಾಸಕ್ಕೆ ತಗೋರಿ, ಅವ್ರನ್ನ ಬಡಬಗ್ರನ್ನ ಕೈ ಬಿಡಬೇಡ್ರಿ. ಯಾಕಂದ್ರೆ ನೀವು ಅಧಿಕಾರದಾಗ ಅದೀರಿ, ಅದಕ್ಕೋಸ್ಕರ ಹೇಳಕತ್ತೀವಿ. ಅದನ್ನ ಒಂದಿಟ್ಟು ಏನಾರ ಮಾಡ್ಬಿಟ್ಟು ಮುಂದ ಒಳ್ಳೆ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳು ಮುಗಿಸ್ತೇನೆ.